ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನವೋದಯ ಪ್ರವೇಶ ಪರೀಕ್ಷೆ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಭಾಗ ಒಂದು ವಿಡಿಯೋದಲ್ಲಿ ನವೋದಯ ಎಂದರೇನು ಮತ್ತೆ ಎಷ್ಟು ಶಾಲೆಗಳಿದಾವೆ ಅಂತ ತಿಳ್ಕೊಂಡಿದ್ವಿ. ಈಗ ಎರಡನೇ ಭಾಗದ ವಿಡಿಯೋದಲ್ಲಿ ಯಾವ ರೀತಿಯಾದಂತಹ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರಬೇಕು, ಯಾವ ತರಗತಿಯ ಮಕ್ಕಳು ಇದಕ್ಕೆ ಅರ್ಜಿಯನ್ನು ತುಂಬೋದು ಏನ್. ಸ್ನೇಹಿತರೆ, ಎರಡನೇ ಭಾಗದ ವಿಡಿಯೋದಲ್ಲಿ ನಾವು ಎಲಿಜಿಬಿಲಿಟಿ ಕ್ರೈಟೀರಿಯಾ ಯಾವ ರೀತಿ ಅರ್ಹತೆ ಇರಬೇಕು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ತಾ ಹೋಗೋಣ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಎಲಿಜಿಬಿಲಿಟಿ ಬಗ್ಗೆ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿಯಾದಂತಹ ಅರ್ಜಿಯನ್ನ ತುಂಬಬೇಕು, ಸ್ಟಡಿ ಸರ್ಟಿಫಿಕೇಟ್ ಅನ್ನ ಮಾಡೋದು ಹೇಗೆ, ಹಾಗೇನೆ ಎಕ್ಸಾಮ್ನ ಮಾದರಿ ಯಾವ ತರ ಇರುತ್ತೆ, ಇನ್ನು ಎಷ್ಟು ದಿನಗಳ ಕಾಲಾವಕಾಶ ಇದೆ, ಯಾವ ರೀತಿ ಸ್ಟ್ರಾಟಜಿ ಮಾಡಿ ಪ್ರಿಪೇರ್ ಆಗ್ಬೋದು ಅನ್ನೋದನ್ನು ಕೂಡ ಈ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಹಾಗಾದ್ರೆ ಇನ್ನೇತಕ್ಕೆ ತಡ, ನಾವಿವಾಗ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ನಾನಿವಾಗ ಹೇಳುವಂತ ವಿಚಾರವನ್ನ ಸ್ವಲ್ಪ ಗಮನವಿಟ್ಟು ಕೇಳ್ಕೋಬೇಕು. ಯಾರ್ಯಾರು ಪೋಷಕರು ನೋಡ್ತಾ ಇದ್ದೀರಾ, ಮಕ್ಕಳು ನೋಡ್ತಾ ಇದ್ದೀರಾ ಈ ವಿಡಿಯೋನ ನೋಡಿ ಸ್ನೇಹಿತರೆ, ಜೆ ಎನ್ ವಿ ಆರನೇ ತರಗತಿಗೆ ಏನು ಪ್ರವೇಶವನ್ನ ಬಯಸ್ತೀರಾ ಅವರು ಅದೇ ಜಿಲ್ಲೆಯಲ್ಲಿ ಇರಬೇಕಾಗತ್ತೆ. ಅಂದ್ರೆ ನೀವು ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ವಿದ್ಯಾರ್ಥಿ ಇದ್ದೀರಾ ಅಂದ್ರೆ ನೀವು ಶಿವಮೊಗ್ಗ ಜಿಲ್ಲೆಯ ನವೋದಯಕ್ಕೆ ಮಾತ್ರ ಅರ್ಹರಾಗಿರ್ತೀರಾ. ಸೊ ಈ ವಿಚಾರವನ್ನ ನೀವು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಒಂದು ಜಿಲ್ಲೆಯಲ್ಲಿ ಐದನೇ ತರಗತಿ ಓದುತ್ತಿರುವ ಅಭ್ಯರ್ಥಿಗೆ ಅದೇ ಜಿಲ್ಲೆಯಲ್ಲಿ ಮಾತ್ರ ಪ್ರವೇಶಕ್ಕೆ ಸಲ್ಲಿಸಲು ಅವಕಾಶ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇಂಗ್ಲಿಷ್ ನಲ್ಲಿ ಹೇಳೋದಾದ್ರೆ, admission of candidate to the class six in J N V is is district specific, ಅಂದ್ರೆ ಒಂದು ಜಿಲ್ಲೆಗೆ ನಿರ್ದಿಷ್ಟವಾಗಿದೆ. ಆ candidate who is studying class five in the district is allowed to apply for admission in the same district. So ಹಾಗಾಗಿ ನೀವು ಇಲ್ಲಿ ಇದ್ಕೊಂಡು ಕಲಬುರ್ಗಿಲ್ ನನ್ನ ಸೀಟ್ ಆಗುತ್ತೆ ಅಂತ ಅಲ್ಲಿ ನೀವು ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ನೀವು ಶಿವಮೊಗ್ಗದಲ್ಲಿದ್ರೆ ಶಿವಮೊಗ್ಗ ಜೆ ಎನ್ ವಿಗೆ ಮಾತ್ರ ನೀವು ಅರ್ಜಿಯನ್ನ ತುಂಬಲಿಕ್ಕೆ ಬರುವಂಥದ್ದು. ಸೊ ಇದು ನಿಮಗೆ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಸೊ ಹಾಗಾದ್ರೆ ಮುಂದಿನ ವಿಚಾರ ನೋಡೋದಾದ್ರೆ ಸ್ನೇಹಿತರೆ, ನವೋದಯ ವಿದ್ಯಾಲಯ ಇರುವ ಜಿಲ್ಲೆಯಿಂದ ಮತ್ತು ಅದೇ ಜಿಲ್ಲೆಯಲ್ಲಿ ಐದನೇ ತರಗತಿ ಓದುತ್ತಿರುವ ಜಿಲ್ಲೆಯ ಪ್ರಾಮಾಣಿಕ ನಿವಾಸಿ ಅಭ್ಯರ್ಥಿಗಳು ಮಾತ್ರ, ಅಂದ್ರೆ ಬೋನಫೈಡ್ ಸ್ಟೂಡೆಂಟ್ ಅಂತ ಏನ್ ಕರಿತೀವಿ, ಅಂದ್ರೆ ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲೇ ಓದಿರ್ಬೇಕು, ಆ ರೀತಿ ಒಂದು ದಾಖಲಾತಿ ಇರಬೇಕು. ಸೊ ಅಂಥದವ್ರಿಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇರತ್ತೆ. ಇನ್ನು ಸ್ನೇಹಿತರೆ, ಅವರು ಯಾವ್ದಾದ್ರೂ ಶಾಲೆಯಲ್ಲಿ ಓದ್ಬೋದು. ಸರ್ಕಾರಿ ಮಕ್ಕಳು ಮಾತ್ರ ಹಾಕ್ಬೋದಾ? ಇಲ್ಲ ಸ್ನೇಹಿತರೆ, ಸರ್ಕಾರದಿಂದ ಮಾನ್ಯತೆ ಪಡೆದ ಯಾವುದೇ ಶಾಲೆಯಲ್ಲಿ ಐದನೇ ತರಗತಿ ಓದಿರ್ಬೇಕು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅವಧಿಯಲ್ಲಿ ಅವರು ಐದನೇ ತರಗತಿಯನ್ನ ಮುಗಿಸ್ಬೇಕು. ಅಂತ ವಿದ್ಯಾರ್ಥಿಗಳಿಗೆ ಮಾತ್ರ ಏನು ಅರ್ಜಿಯನ್ನು ತುಂಬಲಿಕ್ಕೆ ಅವಕಾಶ ಇರುತ್ತೆ. ಇದೇ ಸೆಪ್ಟೆಂಬರ್ ಹದಿನಾರು ಕೊನೆ ದಿನಾಂಕ ಇದೆ ಅರ್ಜಿಯನ್ನು ತುಂಬಲಿಕ್ಕೆ. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಇದನ್ನ ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು.
ಸ್ನೇಹಿತರೆ, ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ನೋಡಿ. Two thousand twenty four twenty five ನ ಒಂದು ಏನು ಅಕಾಡೆಮಿಕ್ ಇಯರ್ ಇದೆ ಅಥವಾ ಏನು ಶೈಕ್ಷಣಿಕ ವರ್ಷ ಅಂತ ಕರಿತೀವಿ, ಆ ಸಾಲಿನಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರತ್ತೆ. ಅಕಸ್ಮಾತ್ ಅವರೇನಾದ್ರೂ ಕಳೆದ ವರ್ಷ ಅಂದ್ರೆ ಈ ವರ್ಷದಲ್ಲಿ ಅವ್ರ ಫಿಫ್ತ್ ನ ಪಾಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು ಅಂತಂದ್ರೆ ಅಂತಹ ಮಕ್ಕಳಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಮತ್ತೆ ಜೀವಮಾನದಲ್ಲೇ ಈ ಪರೀಕ್ಷೆಯನ್ನ ಕೇವಲ ಒಂದು ಬಾರಿ ಮಾತ್ರ ತೆಗೆದುಕೊಳ್ಳಕ್ಕಾಗುವಂಥದ್ದು. ಸೊ ಹಾಗಾಗಿ ಅದನ್ನೇ ಇನ್ನೊಂದ್ಸಲಿ ಇಲ್ಲಿ ಓದ್ಬಿಟ್ಟು ಹೇಳ್ತೀನಿ ನೋಡಿ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯ ಮೊದಲು ಉತ್ತೀರ್ಣರಾದ ಅಭ್ಯರ್ಥಿಗಳೇನಿದ್ದಾರೆ ಅಥವಾ ಪುನರಾವರ್ತಿತ ಅಭ್ಯರ್ಥಿಗಳು ಯಾರಿದ್ದಾರೆ ಅವರು ಅರ್ಹರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. They are not eligible. ಮತ್ತೆ ಪುನರಾವರ್ತಿತ ಅಭ್ಯರ್ಥಿಗಳನ್ನ ಗುರುತಿಸಲು ಅಂದ್ರೆ ಅವ್ರು ಹೆಂಗ್ ಗೊತ್ತಾಗುತ್ತೆ ಸರ್, ನಾನು ಲಾಸ್ಟ್ ಟೈಮ್ ಅಪ್ಲಿಕೇಶನ್ ಬೇರೆ ಹೆಸರಲ್ಲಿ ಹಾಕಿದ್ದೆ, ರಮೇಶ ಅಂತ ಹಾಕಿದ್ದೆ, ಈ ವರ್ಷ ಸುರೇಶ ಅಂತ ಹಾಕ್ತೀನಿ ಅಂತಂದ್ರೆ ಅದು ಬರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಅವರು ಅಪ್ಲಿಕೇಶನ್ ಡೇಟಾವನ್ನ ಅವರು ಒಂದು ಗಮನಿಸುವಂತಹ ಒಂದು ಡೇಟಾ ಬೇಸ್ ಅವ್ರ ಹತ್ರ ಇರುತ್ತೆ. ಸೊ ಹಾಗಾಗಿ ಯಾರ್ಯಾರು ಆಲ್ರೆಡಿ ಫಿಫ್ತ್ ಸ್ಟ್ಯಾಂಡರ್ಡ್ ಅನ್ನ ಪಾಸ್ ಮಾಡಿದ್ದೀರಾ ಅಥವಾ ಯಾರ್ಯಾರು ಪುನರಾವರ್ತಿತ ಸ್ಟೂಡೆಂಟ್ಸ್ ಇದ್ದೀರಾ ಅವ್ರು ಯಾರು ಕೂಡ ಎಲಿಜಿಬಲ್ ಆಗೋಲ್ಲ ಈ ಜೆ ಎನ್ ವಿ ಸ್ಯಾಟ್ ಅಥವಾ ನವೋದಯ ಎಕ್ಸಾಮ್ನ ತೆಗೆದುಕೊಳ್ಳೋಕೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಾಯ್ತಂತ ಅನ್ಕೊಂತೀನಿ. ಸೊ ಇಂಗ್ಲಿಷ್ನಲ್ಲಿ ಒಮ್ಮೆ ಹೇಳ್ಬಿಡ್ತೀನಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳೇ. Candidates who have pass class five before the session of two thousand twenty four and twenty five or repeater candidates are not eligible to apply. Navodaya has the right to check the database of J N V SAT from the previous year for your admission. So ಇದು ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಆಗುತ್ತೆ ಸ್ನೇಹಿತರೆ. ಸೊ ಇದನ್ನ ನೀವು ಗಮನಿಸಿ. ಈಗ ಸರ್ ಹಾಗಾದ್ರೆ ಆಯ್ತು ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲೇ ನಾನು ಐದನೇ ತರಗತಿ ಮುಗಿಸ್ತೀನಿ, ನಾನು ಪುನರಾವರ್ತಿತ ಸ್ಟೂಡೆಂಟ್ ಅಲ್ಲ, ನಾನು ಯಾವ ಜಿಲ್ಲೆಯಲ್ಲಿ ನಾನು ಅಪ್ಲೈ ಮಾಡ್ತಿದ್ದೀನೋ ಅದೇ ಜಿಲ್ಲೆಯಲ್ಲಿ ಐದನೇ ತರಗತಿ ಓದ್ತಾ ಇದ್ದೀನಿ, ನಾವು ಅದೇ ಜಿಲ್ಲೆಗೆ ಅಪ್ಲೈ ಕೂಡ ಮಾಡ್ತೀನಿ. ಸೊ ಇಷ್ಟೆಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾನ ನಾನು ಮೀಟ್ ಆಗ್ತಾ ಇದ್ದೀನಿ. ಹಾಗಾದ್ರೆ ಇನ್ನೊಂದೇನು ಇರಬೇಕು ಸರ್ ಅನ್ನೋದಾದ್ರೆ, ಸೊ ನೋಡಿ ಸ್ನೇಹಿತರೆ, ಆ ಅಭ್ಯರ್ಥಿ, ಆ ಸ್ಟೂಡೆಂಟ್ ಒಂದು ಐದು ಎರಡ್ ಸಾವಿರದ ಹದಿಮೂರು, so one May two thousand ತರ್ಟೀನಿಂದ ಮತ್ತೆ thirty one seven two thousand fifteen ಅಂದರೆ ತರ್ಟಿ ಒನ್ ಜುಲೈ ಎರಡು ಸಾವಿರದ ಹದಿನೈದು ಈ ಡೇಟ್ ಒಳಗಿರುವಂತಹ ವಿದ್ಯಾರ್ಥಿಗಳು, ಬೋತ್ ಡೇಟ್ ಇನ್ಕ್ಲೂಸಿವ್ ಇರುತ್ತೆ. ಸೊ ಅವೆರಡು ಡೇಟ್ ಒಳಗಿರುವಂತಹ ವಿದ್ಯಾರ್ಥಿಗಳು ಮಾತ್ರ, ಅಂದ್ರೆ ಏಜ್ ಅನ್ನ ಇಲ್ಲಿ ಲಿಮಿಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಸ್ಟಾರ್ಟಿಂಗ್ ಏಜ್ ಲಿಮಿಟ್ ಎರಡ್ ಸಾವಿರದ ಹದಿಮೂರಕ್ಕಿಂತ ಹೆಚ್ಚಿಗೆ ಇರಬೇಕು, ಎರಡ್ ಸಾವಿರದ ಹದಿನೈದಕ್ಕಿಂತ ಕಡಿಮೆ ಇರಬೇಕು. ಸೊ ಈ ತರ ಸ್ಟೂಡೆಂಟ್ಸ್ಗೆ ಮಾತ್ರ ಇದು ಅಪ್ಲಿಕೇಶನ್ ಆಗುತ್ತೆ. ಸೊ ಜನರಲ್ ಆಗಿ ಹೇಳೋದಾದ್ರೆ ಈ ಸಾಲಿನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಐದನೇ ತರಗತಿಯಲ್ಲಿ ಇರ್ತಾರೆ. ಸೊ ಜನರಲ್ ಆ ತರನೇ ಮಾಡಿರ್ತಾರೆ. ಸೊ ಆಯ್ಕೆ ಆದ ಅಭ್ಯರ್ಥಿಯಾದ ಇವರು ಪ್ರವೇಶ ಸಮಯದಲ್ಲಿ ಸೊ ಸಂಬಂಧಪಟ್ಟಂತಹ ಸರ್ಕಾರದ ಪ್ರಾಧಿಕಾರ ನೀಡಿರುವಂತಹ ಜನನ ಪ್ರಮಾಣ ಪತ್ರವನ್ನು ಕೂಡ ನೀಡಲೇಬೇಕಾಗತ್ತೆ. ಸೊ ಇದನ್ನ ನೀವು ಗಮನದಲ್ಲಿರಲಿ. ಇನ್ಕ್ಲೂಸಿವ್ ಡೇಟ್ಸ್ ಇದೆ one five two thousand thirteen ಇಂದ thirty one seven two thousand fifteen ಆ ರೇಂಜ್ನಲ್ಲಿ ವಿದ್ಯಾರ್ಥಿಯ ಏಜ್ ಲಿಮಿಟ್ ಇರಬೇಕಾಗತ್ತೆ.
ಇದು ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ. ಏನಂತಂದ್ರೆ ಎಲ್ಲರೂ ಏನ್ ಮಾಡ್ತೀರಾ ಅಂತಂದ್ರೆ ಮಕ್ಳಿಗಲ್ವಾ ಆಧಾರ್ ಕಾರ್ಡ್ ಯಾಕೆ ಅಂತ ಹೇಳ್ಬಿಟ್ಟು ನೀವು ಮಾಡಿಸಿರೋದಿಲ್ಲ. ಸೊ ಮಕ್ಳಿಗಂತಾನೆ ಐದು ವರ್ಷದ ಒಳಗಿರೋ ಮಕ್ಳಿಗೆ ಬ್ಲೂ ಆಧಾರ್ ಅಂತ ಕೊಡ್ತಾರೆ. ಸೊ ಅದ ನಂತರ ಮತ್ತೆ ಒರಿಜಿನಲ್ ಆಧಾರನ ನೀವು ತೆಗೆದುಕೋಬಹುದು. ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ಅರ್ಜಿ ಪ್ರವೇಶವನ್ನ ಬಳಸುವಂತಹ ಬಯಸುವಂತ ವಿದ್ಯಾರ್ಥಿಗಳು ಆಧಾರ್ನ ಇರುವಂತಹದ್ದು ಬಹಳ ಪ್ರಮುಖ. ಸೊ ನೋಡಿ, ಆಧಾರ್ ಸಂಖ್ಯೆಯ ಸ್ವಾಮ್ಯದ ಪುರಾವೆಯನ್ನ ಒದಗಿಸುವ ಅಗತ್ಯವಿರುತ್ತೆ. ಹಾಗೆ ಅವರು ಅದನ್ನು ದೃಢೀಕರಣ ಮಾಡಬೇಕಾಗತ್ತೆ ಕೂಡ. ಸೊ ಅಂದ್ರೆ ಒಂದು ಆಧಾರ್ ಪ್ರೂಫನ್ನ ಕಂಪ್ ಕಂಪಲ್ಸರಿಲಿ ಪ್ರೊಸೆಸ್ ಮಾಡಬೇಕು. ಜೊತೆಗೆ ಆ ಆಧಾರ್ ಏನು ಐಡೆಂಟಿಫಿಕೇಶನ್ ಮಾಡ್ತಾರೆ ಅಥವಾ ಅಥೆಂಟಿಕೇಶನ್ ಮಾಡ್ತಾರೆ, ಅದಕ್ಕೆ ಕೂಡ ಅವರು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು. ಸೊ ಆಧಾರ್ ಕಾರ್ಡ್ ಇರೋದು ಇಲ್ಲಿ ಬಹಳ ಪ್ರಮುಖ ಆಗುತ್ತೆ. ಸೊ ಯಾರ್ಯಾರು ವಿದ್ಯಾರ್ಥಿಗೆ ಇನ್ನೂ ಆಧಾರ್ ಕಾರ್ಡ್ ಮಾಡಿಸಿಲ್ಲ, ಸೊ ಅವರೆಲ್ಲರೂ ಕೂಡ ಈಗಲೇ ಕೂಡ ಆಧಾರ್ ಕಾರ್ಡನ್ನು ಮಾಡಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈಗ ನೋಡಿ ಸ್ನೇಹಿತರೆ, ರಿಸರ್ವೇಶನ್ ಯಾವ ತರ ಇರುತ್ತೆ ನವೋದಯ ಶಾಲೆಗಳಲ್ಲಿ ಅಂತ. ಸೊ ನವೋದಯ ಶಾಲೆಗಳ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಏನಂತಂದ್ರೆ ನಿಮ್ಗೆ ನೋಡಿ, ಏನು ಆರನೇ ಕ್ಲಾಸಿಂದ ಪಿ ಯು ತನಕನೂ ಕೂಡ ಉಚಿತ ಕ್ವಾಲಿಟಿ ಶಿಕ್ಷಣವನ್ನ ನಿಮಗೆ ಉಚಿತವಾಗಿ ನೀಡ್ತಾರೆ ನವೋದಯ ಶಾಲೆಗಳಲ್ಲಿ. ಸೊ ಭಾರತದಲ್ಲಿ ಸುಮಾರು ಆರ್ನೂರ ಅರವತ್ತಕ್ಕೂ ಹೆಚ್ಚು ನವೋದಯ ಶಾಲೆಗಳಿದಾವೆ. ಸೊ ಅಂತಹ ಶಾಲೆಗೆ ನೀವು ಎಂಟ್ರೆನ್ಸ್ ಅನ್ನ ತೆಗೆದುಕೊಳ್ಬೇಕಂದ್ರೆ ನೀವು ನವೋದಯ ಪ್ರವೇಶ ಪರೀಕ್ಷೆನ ತೆಗೆದುಕೊಳ್ಬೇಕು ಐದನೇ ತರಗತಿಯಲ್ಲಿದ್ದಾಗ. ಸೊ ಆದ್ರೆ ರಿಸರ್ವೇಶನ್ ಇರುತ್ತೆ ಸ್ನೇಹಿತರೆ. ಸೊ ರಿಸರ್ವೇಶನ್ ಯಾವ ತರ ವರ್ಕ್ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸೊ ನೋಡಿ, ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಮಾತ್ರ ಅವ್ರಿಗೇನಂದ್ರೆ ಹೆಚ್ಚು ಮೀಸಲಾತಿ ಇರುತ್ತೆ. ಅಂದ್ರೆ ಕನಿಷ್ಠ ಎಪ್ಪತ್ತೈದು ಪರ್ಸೆಂಟ್ ಸೀಟನ್ನ ಗ್ರಾಮೀಣ ಅಭ್ಯರ್ಥಿಗಳಿಗೆ ನೀಡಲಾಗತ್ತೆ. ಸೊ ನೀವೇನಾದ್ರೂ ನಗರ ಪ್ರದೇಶದ ವಿದ್ಯಾರ್ಥಿ ಆಗಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಸೀಟ್ಸ್ ಇರುತ್ತೆ. ಸೊ ನೀವು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿದ್ರೆ ನಿಮಗೆ ಎಪ್ಪತ್ತೈದು ಪರ್ಸೆಂಟ್ ಶೇಕಡ ಸೀಟ್ಗಳನ್ನು ನಿಮಗೆ ಕಾಯ್ದಿರಿಸಿರ್ತಾರೆ. ಸೊ ಇದು ನಿಮಗೆ ಗೊತ್ತಿರಲಿ. ಸೊ ಅಭ್ಯರ್ಥಿಗಳಿಂದ ಅರ್ಹತೆ ಆಧಾರದ ಮೇಲೆ ಅವ್ರಿಗೆ ಭರ್ತಿಯನ್ನ ಮಾಡಲಾಗುತ್ತೆ. ಸೊ ಗ್ರಾಮೀಣ ಅಭ್ಯರ್ಥಿ ಆಗಿರೋದು ತುಂಬಾ ಇಂಪಾರ್ಟೆಂಟ್. ಸೊ ಅವರಿದ್ರೆ ಅವರಿಗೆ ಬೇಗ ಸೀಟ್ ಆಗುತ್ತೆ, ಯಾಕಂದ್ರೆ ನಂಬರ್ ಆಫ್ ಸೀಟ್ಸ್ ಅಥವಾ ಶೇಕಡವಾರು ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ವಿಚಾರನ ನಿಮ್ಗೆ ಹೇಳ್ಬಿಡ್ತೀನಿ ಅಂತಂದ್ರೆ, ಗ್ರಾಮೀಣ ಅಭ್ಯರ್ಥಿ ಅಂದ್ರೆ ಸರ್ ನಮ್ಮಪ್ಪ ಕುಗ್ರಾಮದಲ್ಲಿರೋದು ಸರ್ ಅಂತ ಅಂತ ಹೇಳಿದ್ರೆ ಬರೋದಿಲ್ಲ ಸ್ನೇಹಿತರೆ. ಗ್ರಾಮೀಣ ಅಂತ ಯಾವ ತರ ಕನ್ಸಿಡರ್ ಮಾಡ್ತಾರೆ ಅಂದ್ರೆ, ಆ ವಿದ್ಯಾರ್ಥಿ ಐದನೇ ತರಗತಿಯನ್ನ ಒಂದು ಗ್ರಾಮೀಣ ಶಾಲೆಯಲ್ಲೇ ಓದಿರ್ಬೇಕಾಗತ್ತೆ. ಸೊ ಅವನು ಗ್ರಾಮೀಣ ಪ್ಲೇಸಿಂದ ಬಂದು ಕೂಡ ಅವನು ನಗರ ಶಾಲೆಯಲ್ಲಿ ಒಂದು ದಿನ ಅಟೆಂಡೆನ್ಸ್ ಇದ್ರೂ ಕೂಡ ಅವನನ್ನ ನಗರ ಅಭ್ಯರ್ಥಿ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಗ್ರಾಮೀಣ ಶಾಲೆಯಲ್ಲಿ ಓದೋದು ಇಂಪಾರ್ಟೆಂಟ್. ಸೊ ಐದನೇ ತರಗತಿ ತನಕ ನೀವೇನಾದ್ರು ಗ್ರಾಮೀಣ ಶಾಲೆಯಲ್ಲಿ ಓದಿದ್ರೆ ಸೊ ನಿಮ್ಮನ್ನ ಆ ಜಿಲ್ಲೆ ಇಲ್ಲ, ಆ ಜಿಲ್ಲೆ ಏನಿರುತ್ತಲ್ವ ಆ ಡಿಸ್ಟ್ರಿಕ್ಟ್ನಲ್ಲಿ ನಿಮಗೆ ನವೋದಯ ಪರೀಕ್ಷೆ ಮಾಡಿದ್ರೆ ಗ್ರಾಮೀಣ ಅಭ್ಯರ್ಥಿ ಅಂತ ಕನ್ಸಿಡರ್ ಮಾಡ್ತಾರೆ. ಅದಕ್ಕೆ seventy five percent of the seats ಅನ್ನ ನೀಡ್ತಾ ಹೋಗ್ತಾರೆ.
ಇನ್ನು ಸರ್ ರೂರಲ್ ಕ್ಯಾಂಡಿಡೇಟ್ಸ್ ಆಯ್ತು, ಹಾಗಾದ್ರೆ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ ಏನು ಇಲ್ವಾ ಅಂತ ಅಂತ ನೀವು ಕೇಳಿದ್ರೆ ಎಸ್ ಸಿ ಎಸ್ ಟಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದ್ದಾರೆ, ಸೊ ಅವರಿಗೆ ಆ ಜಿಲ್ಲೆಯಲ್ಲಿ ಅಂದ್ರೆ ಈಗ ಶಿವಮೊಗ್ಗ ಜಿಲ್ಲೆ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಅವರ ಜನಸಂಖ್ಯೆ ಎಷ್ಟಿದೆಯೋ ಆ ಜನಸಂಖ್ಯೆ ಇದೆ ನೋಡಿ, ಇಲ್ಲಿ ಓದ್ಬಿಡ್ತೀನಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಅವರಿಗೆ ಪರವಾಗಿ ಸೀಟ್ಗಳನ್ನ ಮೀಸಲಿಟ್ಟಿರ್ತಾರೆ. ಎಷ್ಟು ಅಂದ್ರೆ ಆ ಜಿಲ್ಲೆಯ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಒದಗಿಸುತ್ತೆ. ಯಾವ ಜಿಲ್ಲೆಯಲ್ಲಿ ಅಂತಹ ಒಂದು ಮೀಸಲಾತಿ ಸರಿಸ ರಾಷ್ಟ್ರೀಯ ಸರಾಸರಿಗಿಂತ ಸ್ವಲ್ಪ ಏನು ಕಡಿಮೆ ಇರುತ್ತೋ ಅಂಥವರಿಗೆ, ಅಂದ್ರೆ ಎಸ್ ಸಿಗೆ ಹದಿನೈದು ಪರ್ಸೆಂಟ್, ಎಸ್ ಟಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಅನ್ನ ನೀಡ್ತಾ ಹೋಗ್ತಾರೆ. ಅಂದ್ರೆ ರಾಷ್ಟ್ರೀಯ ಸರಾಸರಿ ಎಷ್ಟಿದೆ ಎಸ್ ಸಿ ಎಷ್ಟಿದು, ಸೊ ಅದನ್ನ ಕನ್ಸಿಡರ್ ಮಾಡ್ತಾರೆ. ಅಕಸ್ಮಾತ್ ಅವ್ರಿಗೆ ಕರೆಕ್ಟಾಗಿ ಡೇಟಾ ಇದಾಗಿಲ್ಲ ಅಂತ ಹೇಳಿದ್ರೆ, ಬಟ್ ಅವ್ರಿಗೆ ಗರಿಷ್ಠ ಐವತ್ತು ಪರ್ಸೆಂಟ್ ತನಕನೂ ಕೂಡ ಎಸ್ ಸಿ ಎಸ್ ಟಿ ಅವರಿಗೆ ಸೀಟ್ಸ್ ಅನ್ನ ಒದಗಿಸ್ಬೋದು ಅಂತ ಹೇಳ್ಬಿಟ್ಟು ಇದು ಕೆಟಗರಿ ವೈಸ್ ರಿಸರ್ವೇಶನ್ ಆಗಿರುತ್ತೆ. ರೂರಲ್ ಕೆಟಗರಿಯನ್ನ ನಾವು ಆಲ್ರೆಡಿ ಕಲ್ತಿದೀವಿ, ರೂರಲ್ ಕೆಟಗರಿಯನ್ನ ಕಲ್ತಿದೀವಿ, ಈಗ ಎಸ್ ಸಿ ಎಸ್ ಟಿನ ಕಲ್ತ್ವಿ. ಇನ್ನು ಒ ಬಿ ಸಿ ಅವರಿಗೆ ಹೇಳೋದಾದ್ರೆ ಇಪ್ಪತ್ತೇಳು ಪರ್ಸೆಂಟ್ ಸೀಟ್ಸ್ ಅನ್ನ O B C other backward classes ಅಂತ ಏನ್ ಕರಿತೀವಿ ಅಂತಹ ವಿದ್ಯಾರ್ಥಿಗಳಿಗೆ ಈ ಸೀಟ್ಸ್ ಅನ್ನ ಹಂಚಿರ್ತಾರೆ. ಜೊತೆಗೆ ಎಸ್ ಸಿ ಎಸ್ ಟಿ ನಂತರದಲ್ಲೂ ಕೂಡ ಅವರಿಗೆ ಕೂಡ ಸೀಟ್ಸ್ ಅನ್ನ ಕೊಡ್ತಾರೆ. ಉಳಿದಂತ ನೋಡಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟು ಸರ್, ನಮ್ದ್ರಲ್ಲಿ ಈಗ ಕೆಲವೊಂದು ಸ್ಟೇಟ್ ಇಂದ ಕೊಟ್ಟಿರುವಂತಹ ಒ ಬಿ ಸಿ ಕೆಟಗರಿ ಆಗಿರುತ್ತೆ, ಅದು ಸೆಂಟ್ರಲ್ ಲಿಸ್ಟ್ ನಲ್ಲಿ ಅದು ಬರೋದಿಲ್ಲ. ಉದಾಹರಣೆಗೆ ನಿಮಗೆ ಹೇಳೋದಾದ್ರೆ ಹಲವಾರು ಕಮ್ಯುನಿಟಿ ಇರುತ್ತೆ, ಅದನ್ನ ನಮ್ಮ ರಾಜ್ಯ ಮಟ್ಟದಲ್ಲಿ ಅದನ್ನ ಒ ಬಿ ಸಿ ಪಟ್ಟಿಗೆ ಸೇರಿಸಿರ್ತಾರೆ, ಬಟ್ ಕೇಂದ್ರ ಸರ್ಕಾರದಲ್ಲಿ ಅದು ಸೇರಿಸೋದಿಲ್ಲ. ಸೊ ಹಲವಾರು ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ಏನಂದ್ರೆ ಸೆಂಟ್ರಲ್ ನಲ್ಲಿ ಒ ಬಿ ಸಿ ಅಂತ ಅಪ್ಲೈ ಮಾಡಿರ್ತಾರೆ, ಪರೀಕ್ಷೆಗೆ ಪಾಸ್ ಆಗಿರ್ತಾರೆ, ಬಟ್ ಏನಾಗುತ್ತೆ ಅಂದ್ರೆ ಅವ್ರಿಗೆ ಸೆಂಟ್ರಲ್ ಅಲ್ಲಿ ಒ ಬಿ ಸಿ ರಿಸರ್ವೇಶನ್ ಕೊಡೋದಿಲ್ಲ, ಜನರಲ್ ಮೆರಿಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೂ ಕೂಡ ಅಷ್ಟೇನೆ ನೋಡಿ ಸ್ನೇಹಿತರೆ, ಅವರು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತ ಒ ಬಿ ಸಿ ಅಂತ ಏನ್ ಕೆಟಗರೈಸ್ ಮಾಡ್ತಾರಲ್ಲ ಅಂತಹ ಒ ಬಿ ಸಿ ಅವರಿಗೆ ಸೇರಿದ್ರೆ ಮಾತ್ರ ಅವ್ರನ್ನ ಒ ಬಿ ಸಿ ಕ್ಯಾಂಡಿಡೇಟ್ ಅಂತ ತಗೊಳ್ತಾರೆ. ಇಲ್ಲ ಅನ್ನೋದಾದ್ರೆ ರಾಜ್ಯ ಮಟ್ಟದಲ್ಲಿ ಒ ಬಿ ಸಿ ಇದ್ದಾರೆ ಅಂದ್ರೂ ಕೂಡ ಅವರನ್ನ ಜನರಲ್ ಕ್ಯಾಂಡಿಡೇಟ್ ಅಂತಾನೆ ತೆಗೆದುಕೊಳ್ತಾರೆ. ಸೊ ಇದು ನಿಮಗೆ ಮನದಟ್ಟಾಗ್ಲಿ. ಯಾಕಂತಂದ್ರೆ ಒ ಬಿ ಸಿ ಕೆಟಗರಿ ಏನಿದೆ ಅಲ್ಲ, ಅದು ರಿಸರ್ವೇಶನ್ ಏನಿದೆ ಅಲ್ಲ, ಅದು ಸೆಂಟ್ರಲ್ ಪಟ್ಟಿಗೆ ಸಂಬಂಧಪಟ್ಟಂತ ಒ ಬಿ ಸಿಯಲ್ಲಿ ಇರಬೇಕಾಗತ್ತೆ. ಸ್ಟೇಟ್ ಮಟ್ಟದಲ್ಲಿ ಇರುವಂತಹ ಏನು ಒ ಬಿ ಸಿ ಸೇರ್ಸಿರ್ತಾರಲ್ವಾ ಅದನ್ನ ನಿಮಗೆ ಕನ್ಸಿಡರ್ ಮಾಡಲ್ಲ, ನಿಮ್ಮನ್ನ ಜನರಲ್ ಕ್ಯಾಂಡಿಡೇಟ್ ಅಂತಾನೆ ತೆಗೆದುಕೊಳ್ತಾರೆ. ಸೊ ಇದು ನಿಮಗೆ ಗೊತ್ತಿರಲಿ. ಇನ್ನು ಸ್ನೇಹಿತರೆ, ಹಾಗಾದ್ರೆ ಸರ್ ಓಕೆ, ಗ್ರಾಮೀಣ ಅಭ್ಯರ್ಥಿಗೆ ಸೀಟ್ಸ್ ಕೊಟ್ಟರು, ಎಸ್ ಸಿ ಎಸ್ ಟಿಗೆ ಸೀಟ್ಸ್ ಕೊಟ್ಟರು, ಒ ಬಿ ಸಿಗೆ ಸೀಟ್ಸ್ ಕೊಟ್ಟರು, ಇನ್ನು ಹೆಣ್ಣು ಮಕ್ಕಳಿಗೆ ಕೊಡೋದಿಲ್ವಾ ಅಂದ್ರೆ ಹೌದು ಸ್ನೇಹಿತರೆ, ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಅಡ್ಮಿಷನ್ ಮಾಡೋ ಒಂದು ಥರ್ಡ್ ಅಥವಾ ಮೂರನೇ ಒಂದು ಭಾಗವ ಸೀಟ್ಸ್ ಅನ್ನ ಹೆಣ್ಣು ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ರೂಲ್ಸ್ ಇದೆ ಸ್ನೇಹಿತರೆ. ಮತ್ತೆ ಇದು ಸೆಲೆಕ್ಷನ್ ಕ್ರೈಟೀರಿಯಾ ಕೂಡ ಇರುತ್ತೆ, ಅಂದ್ರೆ ಗರ್ಲ್ಸ್ನ ಪ್ರಿಫರ್ ಮಾಡ್ತಾರೆ ಬಾಯ್ಸ್ಗಿಂತಾನೂ ಕೂಡ. ಸೊ ಯಾವ್ದಾದ್ರು ನೆಸೆಸರಿ ಅಂದ್ರೆ ಮೂರನೇ ಒಂದು ಭಾಗ ಸೀಟನ್ನ ಕೊಡೋದ್ರ ಜೊತೆಗೆ ಅಕಸ್ಮಾತ್ ಗರ್ಲ್ ಕ್ಯಾಂಡಿಡೇಟ್ಸ್ಗೆ ಕೊಡ್ಬೇಕಾಗಿತ್ತಂದ್ರೆ ಗರ್ಲ್ ಕ್ಯಾಂಡಿಡೇಟ್ಸ್ಗೆ ಏನೋ ಮಾಡ್ತಾರೆ, ಕನ್ಸಿಡರ್ ಮಾಡ್ತಾರೆ. Because ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ನೆಸೆಸರಿ ಇದ್ರೂ ಕೂಡ ಅದನ್ನ ನೀಡ್ತಾ ಹೋಗ್ತಾರೆ. ಸೊ ಇದು ನಿಮಗೆ ಎಲ್ಲ ಥರದ ರಿಸರ್ವೇಷನ್ ಕೆಟಗರಿ ಆಗಿತ್ತು ಸ್ನೇಹಿತರೆ. ಸೊ ಮಕ್ಕಳೇ ಮತ್ತು ಪೋಷಕರೇ, ನಾವು ಈ ವಿಡಿಯೋದಲ್ಲಿ ಏನು ಕಲ್ತ್ವಿ ಅಂತ ಹೇಳಿದ್ರೆ, ಈ ನವೋದಯ ಶಾಲೆ ಏನಿದೆಯಲ್ಲ ಅದಕ್ಕೆ ಯಾವ ರೀತಿ ಅರ್ಹತೆ ಇರಬೇಕು ಅಂತ ಹೇಳ್ಬಿಟ್ಟು ಕಲ್ತ್ವಿ. ಸೊ ಈಗ ಏನು ಸೆಪ್ಟೆಂಬರ್ ಹದಿನಾರು ಕೊನೆ ದಿನಾಂಕ ಇದೆ ಅರ್ಜಿಯನ್ನು ತುಂಬಲಿಕ್ಕೆ, ಅದಕ್ಕೆ ನಮಗೆ ಹತ್ರ ಏನೇನು ಇರಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದೇ ರೀತಿ ಯಾವ ಥರ ಪ್ರಿಪೇರ್ ಆಗಬೇಕು ಪ್ರತಿಯೊಂದು ವಿಚಾರನೂ ತಿಳ್ಕೊಳ್ತಾ ಹೋಗೋಣ. ಸೊ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸ್ತು ಅಂತ ನಿಮ್ಮ ಬೇರೆ ಫ್ರೆಂಡ್ಸ್ ಜೊತೆ, ಪೋಷಕರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ಕಂಟೆಂಟಿಗೆ ಸೊ ನೀವು ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ಭೇಟಿ ನೀಡಬಹುದು ಸ್ನೇಹಿತರೆ. ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿದೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕೂಡ ನೀವು ಸಂಪರ್ಕಿಸಬಹುದು ಅಂತ ಹೇಳ್ತಾ, ಸೊ ಇದೇ ರೀತಿ ಕಂಟೆಂಟ್ ನಿಮಗೆ ಬೇಕಿದ್ರೆ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಅಚೀವರ್ಸ್ ಕೋಚಿಂಗ್ ಸೆಂಟರ್ ಯೂಟ್ಯೂಬನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.